ಇವತ್ತು ನಮ್ಮ ಭಾಲ್ಕಿ ಹಿರೇಮಠ ಸಂಸ್ಥೆಯ ಪರಮ ಪೂಜ್ಯರಾಗಿರುವಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಒಂದು 75ನೇ ವರ್ಷದ ಅಮೃತ ಮಹೋತ್ಸವ ನಿಮಿತ್ತ ಅವರಿಗೊಂದು ಗೌರವ ಕೊಡಬೇಕು ಅನ್ನೋ ದಿಶೆಯಿಂದ ಹಿರೇಮಠ ಸಂಸ್ಥಾನ ಭಾಲ್ಕಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಅದ್ರ ಜೊತೆಗೇ ಒಂದು ಮಾಧ್ಯಮನೂ ನಮ್ಮ ಜೊತೆಗೆ ಇರಲಿ ಅಂತ ಇಟ್ಕೊಂಡು ಉತ್ತರ ಕರ್ನಾಟಕ ಸುದ್ದಿವಾಹಿನಿ, ಈ ಮೂರು ಸಂಸ್ಥೆಗಳು ನಾವು ಸೇರಿಕೊಂಡು ನಮ್ಮ ಪ್ರೀತಿಯ ಸ್ವಂತ ಗುರುನಾಥ್ ರಾಜ್ಗಿರ್ ಅವರ ನೇತೃತ್ವದಲ್ಲಿ ಈ ಪುಸ್ತಕ ಸಂತೆಯನ್ನು ಪ್ರಥಮ ಬಾರಿಗೆ ಇದು ಬೀದರ್ನಲ್ಲಿ ಇವತ್ತು ಆಯೋಜನೆ ಮಾಡಲಾಗಿದೆ. ಈ ಹಿಂದೆ ಮೂರು ಪುಸ್ತಕ ಸಂತೆಗಳನ್ನು, ರಾಜ್ಯ ಮಟ್ಟದ ಸಂತೆಗಳನ್ನು ಬೆಂಗಳೂರಿನಲ್ಲಿ ವೀರಲೋಕ ಪ್ರಕಾಶನ ಅಂತ ಒಂದು ಸಂಸ್ಥೆ ಇದೆ, ಅದು ಶ್ರೀನಿವಾಸವನ್ನ ನೇತೃತ್ವದಲ್ಲಿ ನಡೆಯುತ್ತೆ. ಅವರು ಮೂರು ಸಲ ಬೆಂಗಳೂರು ಮಾಡಿದಾಗ ನಾವು ಬೆಂಗಳೂರಲ್ಲಿ ಸಂತೆಯಲ್ಲಿ ಭಾಗವಹಿಸಿದಾಗ ಒಂದು ಸಲ ಅವರಿಗೆ ಒಂದು ಮನವಿಯನ್ನು ಮಾಡ್ಕೊಂಡಿದ್ವಿ. ಅಂದರೆ ಕರ್ನಾಟಕ ಅಂತ ಬರೀ ಬೆಂಗಳೂರು ಮಾತ್ರನಾ, ಯಾಕೆ ನೀವು ಗಡಿ ಭಾಗ ಇಂಥ ಜಿಲ್ಲೆಗಳಲ್ಲಿ ಇಂಥ ಒಂದು ಸಂತೆಯನ್ನು ಮಾಡಬಾರ್ದು ಅನ್ನೋ ಸಲುವಾಗಿ ಅವರನ್ನು ನಾವು ಮನವಿ ಮಾಡ್ಕೊಂಡಾಗ, ಇಲ್ಲ ಆಗಲಿ ನೀವು ಬೀದರ್ಲ್ಲಿ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಹೇಳಿ ಸಲುವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮದೇನ ಯುವ ಪೀಳಿಗೆ ಇದೆ, ಇವತ್ತು ವಿದ್ಯಾರ್ಥಿಗಳಿದ್ದಾರೆ, ಎಲ್ಲರೂ ಮೊಬೈಲ್ ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗೋದ್ರಿಂದ ಒಂದು ಸ್ವಲ್ಪ ಅವರನ್ನು ಮತ್ತೆ ಪುಸ್ತಕದ ಕಡೆ ತರಬೇಕು ಅನ್ನೋ ಉದ್ದೇಶನ ಇಟ್ಕೊಂಡು ಇವತ್ತು ಈ ಪುಸ್ತಕ ಸಂತೆಯನ್ನು ಬೀದರ್ನಲ್ಲಿ ಈಗಾಗಲೇ ಹೇಳಿದಂಗೆ ಈ ಹಿಂದೆ ಬಹುಶಃ ಒಂದು ದೊಡ್ಡ ಐತಿಹಾಸಿಕ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಮುಂಚೆ ಈ ಥರ ಎಂದೂ ಆಗಲಿಲ್ಲ. ಈ ಸಂತೆಯ ಇಡೀ ವಿಶೇಷತೆ ಏನಂದರೆ ಸುಮಾರು ಒಂದು 100 ಜನಕ್ಕಿಂತ ಹೆಚ್ಚು ಸಾಹಿತಿಗಳು ಈ ಸಮಾರಂಭದಲ್ಲಿ ಕವಿಗಳು ಭಾಗವಹಿಸ್ತಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಈ ನಾಡಿನ ಶ್ರೇಷ್ಠ ಸಾಂಸ್ಕೃತಿಕ ಚಿಂತಕರಾಗಿರುವಂಥ ಬರಗೂರು ರಾಮಚಂದ್ರಪ್ಪನವರು ಉದ್ಘಾಟನೆಯನ್ನು ಮಾಡ್ತಾರೆ. ಈ ಹಿಂದೆ ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಾದ ಎಸ್ ಜಿ ಸಿದ್ದರಾಮಯ್ಯನವರು ಸಮಾರೋಪಕ್ಕೆ ಬರ್ತಾರೆ. ಈ ಥರ ಅಂದರೆ ಓದುಗರು, ಲೇಖಕರು ಮತ್ತು ಪ್ರಕಾಶರು ಇವರೆಲ್ಲರಿಗೂ ಮುಖಾಮುಖಿ ಮಾಡುವಂಥ ಪುಸ್ತಕ ಸಂತೆ ಇದಾಗಿದೆ. ಹೀಗಾಗಿ ಸುಮಾರು ಒಂದು 100 ಕವಿ ಸಾಹಿತಿಗಳು ಮತ್ತು ಈಗಾಗಲೇ 65 ಪುಸ್ತಕದ ಮಳಿಗೆಗಳ ನಮ್ಮ ಹತ್ರ ಈಗಾಗಲೇ ಬುಕ್ ಆಗಿವೆ. ಹೀಗಾಗಿ ಒಂದು 250 ಜನ ಬೆಂಗಳೂರಿನಿಂದ ಇಲ್ಲಿ ಬರ್ತಾರೆ. ಹೀಗಾಗಿ ಒಟ್ಟಾರೆಯಾಗಿ ಬೀದರ್ ಜಿಲ್ಲೆಯವರಿಗೂ ಇಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಬರೀ ಪುಸ್ತಕ ಸಂತೆ ಒಂದು ಭಾಗ ಆಗಿದ್ದರೆ ಇಲ್ಲಿರುವಂಥ ಒಂದಿಷ್ಟು ಜ್ವಲಂತ ಸಮಸ್ಯೆಗಳನ್ನು ಇಟ್ಕೊಂಡು ಸ್ವಲ್ಪ ಚರ್ಚೆಗಳಾಗಬೇಕು, ಚಿಂತನೆಗಳಾಗಬೇಕು ಅನ್ನೋ ಉದ್ದೇಶದಿಂದ. ಅಂದರೆ ಬೀದರ್ ಇತ್ತೀಚೆಗೆ ನಮ್ಮ ಸರ್ಕಾರಿ ಶಾಲೆಗಳು ಇವತ್ತು ಮುಚ್ತಾ ಇವೆ, ಅದಕ್ಕೆ ಏನು ಮಾಡ್ಬೋದು ಅಂತ ಒಂದು ಗೋಷ್ಠಿಯನ್ನು ಆಯೋಜನೆ ಮಾಡೀವಿ. ಈ ಸಾಹಿತ್ಯ ಮತ್ತು ರಾಜಕೀಯ ಅಂತ ಇಟ್ಕೊಂಡು ನಾಡಿನ ಹಿರಿಯ ಖ್ಯಾತ ನಮ್ಮ ರಾಜಕೀಯ ನೇತ ಅಂತ ರವಿಕುಮಾರ್ ಆದಿಯಾಗಿ ಇದರಲ್ಲಿ ಅವರು ಭಾಗವಹಿಸ್ತಾರೆ. ಬೀದರ್ ಜಿಲ್ಲೆಯ ಮಹಿಳಾ ಸಾಹಿತಿಗಳಲ್ಲಿ ಮೌಲ್ಯಗಳು ಇರ್ಬೋದು, ಇಲ್ಲಿರುವಂಥ ಅನುಭವ ಮಂಟಪ ಇರ್ಬೋದು, ಇಲ್ಲಿರುವಂಥ ಬಿದ್ರಿ ಕಲೆ ಇರ್ಬೋದು, ಇಲ್ಲಿರುವಂಥ ನಮ್ಮ ಭಾಲ್ಕಿ ಮಠ ಇರ್ಬೋದು, ಇವೆಲ್ಲವನ್ನ ಇಟ್ಕೊಂಡು ಒಂದೊಂದು ಗೋಷ್ಠಿಗಳನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ. ಇದ್ರ ಜೊತೆಗೇನೆ ಅಂದರೆ ಒಟ್ಟಾಗಿ ಒಂದು 20 ಗೋಷ್ಠಿಗಳು ಇರ್ತವೆ. ಅದು ರಾಜ್ಯ ಮಟ್ಟದ 10 ಗೋಷ್ಠಿಗಳು ಮತ್ತು ಜಿಲ್ಲೆಯವರಿಗೆ ಒಂದು 10 ಗೋಷ್ಠಿಗಳಲ್ಲಿ ಅವಕಾಶ ಮಾಡಿಕೊಡ್ತಾರೆ. ಒಟ್ಟಾರೆಯಾಗಿ ಇಡೀ ಪುಸ್ತಕ ಸಂತೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗವಹಿಸ್ತಾರೆ. ಒಟ್ಟಾರೆಯಾಗಿ ಒಂದು ಅದ್ಭುತವಾದ ಕಾರ್ಯಕ್ರಮ ಇಲ್ಲಿ ಜರುಗುತ್ತೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಬರಗೂರು ರಾಮಚಂದ್ರಪ್ಪ ಅವ್ರು ಇರ್ಬೋದು, ಜೋಗಿ ಅವರು ಇರ್ಬೋದು, ಆರ್ ಮಣಿಕಾಂತ್ ಅವ್ರು ಇರ್ಬೋದು, ಜೊತೆಗೇನೆ ನಮ್ಮ ಎಸ್ ಜಿ ಸಿದ್ದರಾಮಯ್ಯ ಇರ್ಬೋದು. ಈ ಥರ ಈ ರಾಜ್ಯದಲ್ಲಿರುವಂಥ ಇತ್ತೀಚಿನ ದಿನಗಳಲ್ಲಿ ಉತ್ತಮ ಬರಹಗಾರರ ಕವಿಗಳೇನಂತೀವೋ ಇದು ಎಲ್ಲ ರೀತಿಯ ಒಂದು 100 ಜನ ಸಾಹಿತಿಗಳು ಇದರಲ್ಲಿ ಭಾಗವಹಿಸ್ತಾರೆ. ಈ ಥರಾಗಿ ಅದ್ರ ಜೊತೆಗೇನೆ ಬೇರೆ ಬೇರೆ ಈ ನಮ್ಮ ಮಾಧ್ಯಮದ ಪತ್ರಿಕೆ ಅದಾವ, ಇವತ್ತು ವಿಜಯ ಕರ್ನಾಟಕ ಇರ್ಬೋದು, ಪ್ರಜಾವಾಣಿ ಇರ್ಬೋದು, ಇದರೆಲ್ಲ ಸಂಪಾದಕರು ಇಲ್ಲಿ ಈ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ನಮ್ಮ ಯೂನಿವರ್ಸಿಟಿಯ ಕುಲ ಸಚಿವರು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಹೀಗಾಗಿ ಅನೇಕ ದೊಡ್ಡ ದೊಡ್ಡ ಗಣ್ಯರು, ವ್ಯಕ್ತಿಗಳು, ಚಿಂತಕರು ಭಾಗವಹಿಸ್ತಾರೆ. ಜೊತೆಗೇನೆ ಈ ಸಿನಿಮಾ ಒಬ್ಬ ಹೀರೋನ ಕೇಳಿರ್ಬೋದು, ನೆನಪಿರಲಿ ಪ್ರೇಮ್ ಅಂತೇಳಿ, ಅವರು ಈ ಸಮಾರಂಭದ ಉದ್ಘಾಟನೆಯಲ್ಲಿ ಅವರು ಭಾಗವಹಿಸ್ತಾರೆ. ಈ ಥರಾಗಿ ಅನೇಕ ದೊಡ್ಡ ಸಾಹಿತಿಗಳು, ಗಣ್ಯರು, ಒಟ್ಟಾರೆಯಾಗಿ ನಮ್ಮ ಬೀದರ್ನ ಎಲ್ಲ ಸಾಹಿತಿಗಳಿಗೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಇಷ್ಟು ಸಾಹಿತಿಗಳು ಸಿಗೋದು ಇದೊಂದು ಕಣ್ತುಂಬುವಂಥ ಒಂದು ಸಮಾರಂಭ ಅಂತ ನಾವು ಹೇಳ್ಬೋದು. ಹೀಗಾಗಿ ಬಹಳ ದೊಡ್ಡ ಸಾಹಿತ್ಯ.